ಅಪ್ಪ, ನಿನ್ನ ಹೆಸ್ರೇನಪ್ಪ? ಮಾತಾಡಲ್ವಾ? ಸ್ಕೂಲ್ಗೆ ಹೋಯ್ತೀಯಾ? ಶಿಶ್ವಾರ ಹೋಯ್ತೀಯಾ? ಎಲ್ಗೂ ಹೋಗಲ್ವಾ? ಮನೇಲಿ ತಿನ್ಬಿಟ್ಟು ಮಂಕತ್ತೀಯಾ? ಅದನ್ನೂ ಮಾಡಲ್ವಾ?
ಯಾವ ಬಿಸಿಲು ನೋಡು.
ನಿಮ್ಮ ಅಮ್ಮ ಇಲ್ಲ? ವಾ, ಇದು ಯಾರ್ದು ಮನೆ?
ನಿಂದು. ಅಜ್ಜಿ, ಅಲ್ಲಿ ಶೆಡ್ ಕಾಕತ್ತಿರ್ಬೇಕಾದ್ರೆ ಕಾಕು ಅಲ್ಲಿ
ಏನು ಮಾಡ್ತಿದ್ದೀರಾ?
ಮಾಮ ನೋಡ್ತಿದ್ದೀನಿ.
ಅನ್ಸ್ಬೇಕಿತ್ತು.
ಏನ?
ಎಲ್ಲಿಂದ?
ಅಲ್ಲಿ
ಎದು ಏನಪ್ಪ?
ನೋಡೆ ಸೌಮ್ಯ.
ಇನ್ನೊಂದ್ಸಲ ಮಾಡು. ಎದು ಚಾಕಿ.
ಕೊಡು. ಕೊಡು.
ಏದು? ಅಲ್ಲಲ್ಲಲ್ಲೇ, ಇವನು ನನ್ನ ಚಿಕ್ಕ ತಂಗಿ ಮಗ.
Welcome.
ಇವರಿಬ್ರು ನನ್ನ ಚಿಕ್ಕ ತಂಗಿ ಮಕ್ಕಳು. ನಿನ್ನ ಹೆಸ್ರೇನವ? ನಿನ್ನ ಹೆಸ್ರೇನಪ್ಪ?
ನಾನು ಹೇಳಲ್ಲ.
ಇರ್ಲಿ, ಹೇಳು, ಚಾಕಿ ಕೊಡಿಸ್ತೀನಿ.
ಚಾಕಿ ಕೊಡು.
ಹಾಂ, ಚಾಕಿ ಕೊಡಿಸ್ತೀನಿ. ನಿನ್ನ ಹೆಸ್ರೇನು
ನನ್ನ ಹೆಸರು ಬಾಲು, ನಿನ್ನ ಹೆಸರು?
ಅಪ್ಪ? ನಿನ್ನ ಹೆಸ್ರೇನಪ್ಪ?
ನನ್ನ ಎದು.
ಹಾಂ. ಹಾಂ.
ಎದು.
ಏನ?
ಎದು.
ಕರೆಕ್ಟಾಗಿ ಹೇಳು.
ನಾನು ಎದು.
ಎದು ಕೆಬಿ ಅನ್ನು. ಎದು
ಅದು ಯಾವೂರು?
ಕಿಕ್ಕೇರಿ.
ಕಿಕ್ಕಡಿ.
ಕಿಕ್ಕೇಡಿ. ನಿಮ್ಮ ಅಪ್ಪನ ಹೆಸ್ರೇನು?
ಬಾಲು.
ಬಾಲಪ್ಪ.
ಹಿಂಗೆ ಹಿಂಗೆ ಹಿಂಗೆ. ಹ್ಞೂ, ನಿನ್ನ ಹೆಸ್ರೇನಪ್ಪ?
ನಾನು ಎದು.
ನಿಮ್ಮ ಅಪ್ಪನ ಹೆಸ್ರೇನಪ್ಪ?
ಬಾಲಪ್ಪ.
ನಿಮ್ಮ ಅಮ್ಮನ ಹೆಸ್ರೇನಪ್ಪ?
ರಮ್ಯಾ.
ರಮ್ಯಾ.
ನಿಮ್ದು ಯಾವೂರು?
ಕಿಕ್ಕೇರಿ.
ಬೆಂಗಳೂರು.
ಸ್ಕೂಲ್ಗೆ ಹೋಯ್ತೀಯಾ? ಇದು ಯಾರ ಮನೆ?
ನಂದು.
ಯಾರ ಮನೆ?
ನಮ್ದು.
ನಂದಲ್ವಾ?
ನಂದು.
ಹಾಂ.
ನಮ್ದು.
ನಿಂಗೆ ಯಾರು ಬೇಕು?
ಅಮ್ಮ ಬೇಕು.
ನಿಮ್ಮ ಅಮ್ಮ ಎಲ್ಲ?
ಮಮ್ಮ.
ಆಯ್ತಾಯ್ತು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು. ಬೆಳಗ್ಗೆನೆ ಪರಂಗಿ ಹಣ್ಣು ತಿಂದರೆ ಹೆಲ್ತಿಗೆ ಒಳ್ಳೆಯದು ಅಂತ ಬೆಳಗ್ಗೆನೆ ಒಂದು ಪರಂಗಿ ಹಣ್ಣು ಕಟ್ ಮಾಡಿದ್ವಿ. ಇದನ್ನು ನನ್ನ ತಂಗಿ ಮಗ ತಿಂತಾ ಇದ್ದಾನೆ, ಅವ್ರು ತಿಂತಾ ಇದ್ದಾನೆ. ಹಣ್ಣು ಮಾತ್ರ ಸೂಪರಾಗಿದೆ, ತುಂಬ ಸ್ವೀಟ್ ಇದೆ. ಹಂಗಾಗಿ ಅವನು ತಿಂತಾ ಇದ್ದಾನೆ. ಚೆನ್ನಾಗಿದೆ ಇದು? ಚೆನ್ನಾಗಿತ್ತಾ? ಇನ್ನೂ ಬೇಕಾ? ಯದ ಮಾತಾಡಲಿ, ಒಂಚೂರು ಮಾತಾಡು.